ಸಮುದಾಯದ ಜನರು, ನಾನು ಈ ಒಂದೇ ಹೇಳ್ತೇನೆ, ದಯವಿಟ್ಟು ಯಾರೇ ವ್ಯಕ್ತಿ ಆಗಲಿ, ಯಾವುದೇ ರಾಜಕೀಯ ವ್ಯಕ್ತಿಗಳಾಗಲಿ, ಯಾರೇ ನಾಯಕರಾಗಲಿ, ದಯವಿಟ್ಟು ಯಾರಿಗೂ ಸಹ ಕಿವಿ ಕೊಡೋಕೆ ಹೋಗಬೇಡಿ, ಒಡೆದೋಗೋಕೆ ಹೋಗಬೇಡಿ. ಎಲ್ಲ ಒಗ್ಗಟ್ಟಾಗಿರೋಣ. ಒಗ್ಗಟ್ಟಾಗಿದ್ದರೆ ಮಾತ್ರ ಬಲ ಸಿಗುತ್ತೆ. ನಾವೆಲ್ಲ ಒಗ್ಗಟ್ಟಾಗಿ ಏನಾದರೂ ಒಂದು ಸಾಧನೆ ಮಾಡೋಣ. ಈಗ ನಾವು ನಮ್ಮ ಸಮುದಾಯದ 20 ಜನರಿಗೆ SSLC PUCಯಲ್ಲಿ ಉತ್ತಮ ಅಂಕ ಗಳಿಸಿರ್ತಕ್ಕಂಥವ್ರಿಗೂ 3,000 ರೂಪಾಯಿ ಕೊಡೋದ್ರ ಮೂಲಕ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದಲ್ಲಿ ನಾವೆಲ್ಲನೂ ಶೇರ್ಶಿಪ್ ಹಾಕ್ಕೊಂಡು ಒಂದು IAS IPS ಮಾಡ್ಕೊತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ, ಬುದ್ಧರ ಹೆಸರಲ್ಲಿ, ನಮ್ಮ ಒನಕೆ ಓಬವ್ವ ಅವರ ಹೆಸರಲ್ಲಿ ಏನಾದರೂ ಒಂದು ಈ ಜನಾಂಗಕ್ಕೆ ಕೊಡುಗೆ ಕೊಡೋಣ, ನಾವೆಲ್ಲ ಒಟ್ಟಾಗಿರೋಣ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಒಗ್ಗಟ್ಟಿನ ಪ್ರದರ್ಶನ ಹೇಳೋದಕ್ಕಿಂತಲೂ ಎಲ್ಲರೂ ಸಾರ್ವಜನಿಕವಾಗಿ ಮಾಧ್ಯಮ ಮಿತ್ರರೆಲ್ಲ ನೋಡಿದ್ದಾರೆ. ಭಾಳ ಖುಷಿ ಆಯಿತು ನಮಗಂತೂ. ಈ ನಾವು ಬಲಗೈ ಜಾತಿಗಳ ಒಕ್ಕೂಟದ ವತಿಯಿಂದ ಇವತ್ತು ಮಾಡಿದ್ದೀವಿ. ಎಲ್ಲರೂ ಯುವಕರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಹಿರಿಯರಾಗಿರ್ಬೋದು, ನಮಗೆ ಇಲ್ಲಿ ಈ ಛಲವಾದಿ ಸಂಘಟನೆಗೆ ಪುನಾದಿ ಹಾಕಿದಂಥ ಎ.ಡಿ. ಹಾಲಪ್ಪನವ್ರನ್ನ ನಾವು ಇವತ್ತು ನೆನೆಸ್ಕೊಂಡಿದ್ದೇವೆ. ಭಾಳಷ್ಟು ಜನ ನರಸಿಂಹಪ್ಪ ಅವರಾಗಿರ್ಬೋದು, ನಮ್ಮ ಇವರು BH Narasimhappa ಅವರಾಗಿರ್ಬೋದು, ಇಂಥವರೆಲ್ಲ ನಮಗೆ ಇಲ್ಲಿ ಆಕೆ ಕೊಟ್ಟಿದ್ದಕ್ಕೆ ಅವರ ಹಾದಿಯಲ್ಲಿ ನಾವು ನಡೆಯಬೇಕು ಅಂತ ಹೇಳ್ಬಿಟ್ಟು ಸುಮಾರು ದಿನಗಳಿಂದ ನಾವು ಮಾಡಿದಂಥ ಇದು ಒಂದು ಪ್ರತಿಫಲ. ಸುಮಾರು 15 ದಿನಗಳಿಂದ ಭಾಳಷ್ಟು ಜನ ನಮ್ಮ ಜೊತೆ ಗೌರಿಬಿದನೂರವರಾಗಿರ್ಬೋದು, ಮಂಚೇನಹಳ್ಳಿಯವರಾಗಿರ್ಬೋದು, ಚಿಕ್ಕಬಳ್ಳಾಪುರದವರಾಗಿರ್ಬೋದು, ಗುಡಿಬಂಡೆಯವರಾಗಿರ್ಬೋದು, ಬಾಗೇಪಲ್ಲಿಯವರಾಗಿರ್ಬೋದು, ಚಿಂತಾಮಣಿ, ಚೇಳೂರು, ಶಿಡ್ಲಘಟ್ಟ, ಭಾಳಷ್ಟು ಜನ ನಮ್ಮೊಟ್ಟಿಗೆ ಸುಮಾರು 50 ಜನ ಪ್ರತಿದಿನ ಕೆಲಸ ಮಾಡಿದ್ದೇವೆ. ಪ್ರತಿದಿನ ಕೆಲಸ ಮಾಡಿ ನಾವು ಒಂದು ಸಂದೇಶ ಕೊಡಬೇಕು. ಇದು ನಾನು ಮೊದಲೇ ಹೇಳ್ದಂಗೆ ನಾನು ಯಾವುದೇ ಜಾತಿ, ಜನವರ್ಗ, ರಾಜಕೀಯ ಪಕ್ಷದ ವಿರುದ್ಧ ಪರ ಇಲ್ಲ. ನಮ್ಮ ಛಲವಾದಿ ಸಂಘಟನೆಯ ಬಲಗೈ ಜಾತಿಗಳ ಒಕ್ಕೂಟದ ವತಿಯಿಂದ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಹೆಣ್ಣು ಮಗಳಿಗೆ, ಈ ನಾಡಿನ ಹೆಮ್ಮೆಯ ಪುತ್ರಿ, ನಮ್ಮ ಹೆಣ್ಣು ಮಗಳಿಗೆ ಒಂದು ಗೌರವವನ್ನು ಸಮರ್ಪಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡಿದಂಥ ಒಂದು ಈ ಸಣ್ಣ ಪ್ರಯತ್ನ ಭಾಳ ಅಭೂತಪೂರ್ವವಾದಂಥ ಯಶಸ್ಸು ಕಾಣಿದೆ. ಸರ್ಕಾರಿ ಕಾರ್ಯಕ್ರಮದಲ್ಲಿ ನಾನು ಮೊನ್ನೆನೂ ಇದನ್ನೇ ಹೇಳಿದ್ದೇನೆ, ಕಮ್ಯುನಿಕೇಷನ್ ಗ್ಯಾಪ್ ಆಯಿತು. ಸರ್ಕಾರಿ ಕಾರ್ಯಕ್ರಮವನ್ನು ಯಾರು ಒಪ್ಕೊಂಡಿದ್ರೋ ನಮ್ಮಂಥ ನಾಯಕರು, ಅವರು ಜನರೊಟ್ಟಿಗೆ ಬೆರೆಯದೆ ಅದು ಕಾರ್ಯಕ್ರಮ ಒಂದು ಸ್ವಲ್ಪ ಫೈಲ್ಯೂರ್ ಆಯಿತು. ಅದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಇರಬೇಕಾಗಿತ್ತು, ಆದರೆ ಕಮ್ಯುನಿಕೇಷನ್ ಗ್ಯಾಪು ಸರಿಯಾದಂಥ ರೀತಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಯಾರಿಗೂ ಸಹ ಮಾಹಿತಿ ಇಲ್ಲದೆ ಕಾರ್ಯಕ್ರಮ ಒಂದು ಸ್ವಲ್ಪ ಎಡವಟ್ಟಾಗಿದೆ. ಆ ಥರ ಆಗೋದಕ್ಕೆ ಇನ್ನು ಯಾವತ್ತೂ ಬಿಡೋದಿಲ್ಲ. ಪ್ರತಿ ವರ್ಷ ನವಂಬರ್ 11ನೇ ತಾರೀಕೆ ಮಾಡ್ತೀವಿ. ಇನ್ಮೇಲೆ ಯಾವತ್ತೂ ಬೇರೆ ಡೇಟ್ ಮಾಡೋದಿಲ್ಲ. ಈ ಸಲ ಆದಂಗೆ ಇನ್ನು ಯಾವ ವರ್ಷವೂ ಆಗೋದಿಲ್ಲ. ಆ ಥರ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಯಾರು ನಾಯಕತ್ವದ ಬಗ್ಗೆ ನಾನು ಮಾತಾಡಲ್ಲ, ಜಿಲ್ಲಾಡಳಿತ ಬಗ್ಗೆ ಮಾತಾಡಲ್ಲ. ಯಾರು ಮಾಡಿದರೆ ಜಿಲ್ಲಾಡಳಿತ ಮಾಡಿದಂಥ ಏನು ಅವತ್ತು ಮಾಡಿದ್ರು ಅವರು ಸಂಪೂರ್ಣವಾದಂಥ ಜವಾಬ್ದಾರಿ ರೀತಿಯಲ್ಲೇ ಮಾಡಿದ್ದಾರೆ. ಆದರೆ ಅದನ್ನು ಜವಾಬ್ದಾರಿ ರೀತಿಯಲ್ಲಿ ಎತ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ನಾಯಕತ್ವ ವಿಫಲ ಆಗಿದೆ ಹೊರತು ಜನಾಂಗದಿಂದನೂ ತಪ್ಪಾಗಿಲ್ಲ, ಜಿಲ್ಲಾಡಳಿತದಿಂದನೂ ತಪ್ಪಾಗಿಲ್ಲ.
ಯಾರು ಬಂದಿರಿ ಸರ್ ಈ ಕಾರ್ಯಕ್ರಮಕ್ಕೆ ಇವತ್ತು?
ಈ ಕಾರ್ಯಕ್ರಮದಲ್ಲಿ ಇವತ್ತು ನಮಗೆ ನಿನ್ನೆನೇ ಶಾಮನೂರು ಶಿವಶಂಕರಪ್ಪನವರು ಮರಣ ಹೊಂದಿದ್ದಕ್ಕೆ ನಮಗೆ ನೆಹರು ಓಲೇಕರ್ ಅವರು ಬರಬೇಕಾಗಿತ್ತು, ಅವರು ಬರೋಕ್ಕಾಗಲಿಲ್ಲ. ಮಲ್ಲಾಜಮ್ಮ ಅವರು ಎಲ್ಲರೂ ಸಹ ಅಲ್ಲಿಗೆ ಹೋದರು. ಮುನಿಸ್ವಾಮಿ ಅವರು MP ex-MP ಅವರು ಬರಬೇಕಾಗಿತ್ತು, ಅವರು ಅಲ್ಲಿಗೆ ಹೋಗಿದ್ದಾರೆ. ನಿಸರ್ಗ ನಾರಾಯಣಸ್ವಾಮಿ ಅವರು ಬರಬೇಕಾಗಿತ್ತು, ಅವರೂ ಸಹ ಅಲ್ಲಿಗೆ ಹೋಗಿದ್ದಾರೆ. HK Kumaraswamy ಅವರು ಬರಬೇಕಾಗಿತ್ತು, ಅವರು ಹೋಗಿದ್ದಾರೆ. ಆದರೆ ನಮ್ಮ ಮಾತಿಗೆ ಹೂ ಕೊಟ್ಟು ನಮ್ಮ ಜನಾಂಗದ ಐಕಾನ್ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಯವರಾಗಿರ್ಬೋದು, ಚಿತ್ರದುರ್ಗದ ಛಲವಾದಿ ಮಹಾಪೀಠದ ಸ್ವಾಮೀಜಿಯವರಾಗಿರ್ತಕ್ಕಂಥ ಬಸವನಾಗಿ ದೇವಶರಣರಾಗಿರ್ಬೋದು, ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಮತ್ತು ಸಮತಾ ಸೈನಿಕ ದಳದ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರಾಗಿರ್ಬೋದು, ಆಮೇಲೆ ನಮ್ಮ PVC ಸಂಘಟನೆಯ ಪ್ರಜಾ ವಿಮೋಚನಾ ಚಳವಳಿಯ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮುನಾಂಜನಪ್ಪನವರಾಗಿರ್ಬೋದು, ಹೀಗೆ ನಾನಾ ರೀತಿಯಲ್ಲಿ ಎಲ್ಲರೂ ಸಹ ಬಂದು ನಮ್ಮ ಕಾರ್ಯಕ್ರಮವನ್ನು ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಚಿಕ್ಕಬಳ್ಳಾಪುರ ಜನತೆಗೆ ಮತ್ತೊಮ್ಮೆ ನಮ್ಮ ಒನಕೆ ಓಬವ್ವ ಜಯಂತಿಯ ಶುಭಾಶಯಗಳನ್ನ ಹೇಳ್ತೀನಿ.